ಹಾಯ್, ಹೆಲೋ, ನಮಸ್ಕಾರ ಫ್ರೆಂಡ್ಸ್, CHGK ಚಾನಲ್ಗೆ ಸ್ವಾಗತ. ನಾನು ಮಾಡುವ ವಿಡಿಯೋಗಳು ನಿಮಗೆ ಇಷ್ಟವಾಗುತ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನೀವು ಕೂಡ ನಾನು ಕೇಳುವ ಪ್ರಶ್ನೆಗಳಿಗೆ ಉತ್ತರಗಳನ್ನು ಕಮೆಂಟ್ ಮೂಲಕ ತಿಳಿಸಲು ಪ್ರಯತ್ನಿಸಿ. ಬನ್ನಿ, ಮೊದಲನೇ ಪ್ರಶ್ನೆಯನ್ನು ನೋಡೋಣ. ಹಿಂದೂ ಪುರಾಣಗಳ ಪ್ರಕಾರ ಯಾವ ದೇವರನ್ನು ಮೊದಲು ಪೂಜಿಸಬೇಕು? Option A Shiva, option B Surya, option C Brahma, option D Ganesha. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಗಣೇಶ್. ಹಿಂದೂ ಪುರಾಣಗಳ ಪ್ರಕಾರ ಗಣೇಶ ದೇವರನ್ನು ಮೊದಲು ಪೂಜಿಸಬೇಕು. ಮುಂದಿನ ಪ್ರಶ್ನೆ, ಗಣೇಶನ ತಂದೆ ಯಾರು? Option A Brahma, option B Vishnu, option C Shiva, option D Kartikeya. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಶಿವ. ಗಣೇಶನ ತಂದೆಯ ಹೆಸರು ಶಿವ ಆಗಿದೆ. ಮುಂದಿನ ಪ್ರಶ್ನೆ, ಗಣೇಶ ಚತುರ್ಥಿಯ ಸಾರ್ವಜನಿಕ ಆಚರಣೆಯನ್ನು ಯಾವ ವರ್ಷದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಪ್ರಾರಂಭಿಸಲಾಯಿತು? ಆಪ್ಷನ್ ಎ 1891, ಆಪ್ಷನ್ ಬಿ 1897, option C 1893, option D 1791. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ 1893. ಗಣೇಶ ಚತುರ್ಥಿಯ ಸಾರ್ವಜನಿಕ ಆಚರಣೆಯನ್ನು 1893ರಲ್ಲಿ ದೊಡ್ಡ ಪ್ರಮಾಣದಲ್ಲಿ ಪ್ರಾರಂಭಿಸಲಾಯಿತು. ಮುಂದಿನ ಪ್ರಶ್ನೆ, ಗಣೇಶ ಚತುರ್ಥಿಯಂದು ಬಡಿಸುವ ಮುಖ್ಯ ಸಿಹಿ ಯಾವುದು? Option A payasam, option B kheer, option C modak, option D kaju katli. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಮೋದಕ್. ಗಣೇಶ ಚತುರ್ಥಿಯಂದು ಬಡಿಸುವ ಮುಖ್ಯ ಸಿಹಿ ತಿನಿಸು ಮೋದಕ ಆಗಿದೆ. ಮುಂದಿನ ಪ್ರಶ್ನೆ, ಗಣೇಶನ ಸಹೋದರನ ಹೆಸರೇನು? Option A Kartikeya, option B Nandi, option C Krishna, option D Narada. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಕಾರ್ತಿಕೇಯ. ಗಣೇಶನ ಸಹೋದರನ ಹೆಸರು ಕಾರ್ತಿಕೇಯ ಆಗಿದೆ. ಮುಂದಿನ ಪ್ರಶ್ನೆ, ಗಣೇಶನ ಹೆಂಡತಿಯರು ಯಾರು? Option A Riddhi Siddhi, option B Ashwini Varshini, option C Ganga Jamuna, option D ಇವುಗಳಲ್ಲಿ ಯಾವುದೂ ಇಲ್ಲ.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ರಿದ್ಧಿ ಸಿದ್ಧಿ. ಗಣೇಶನ ಹೆಂಡತಿಯರ ಹೆಸರು ರಿದ್ಧಿ ಸಿದ್ಧಿ ಆಗಿದೆ. ಮುಂದಿನ ಪ್ರಶ್ನೆ, ಗಣಪತಿಯನ್ನು ಉಲ್ಲೇಖಿಸುವ ಅತ್ಯಂತ ಹಳೆಯ ವೇದ ಯಾವುದು? Option A Atharvaveda, option B Yajurveda, option C Rigveda, option D ಇವುಗಳಲ್ಲಿ ಯಾವುದೂ ಇಲ್ಲ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಋಗ್ವೇದ. ಗಣಪತಿಯನ್ನು ಉಲ್ಲೇಖಿಸುವ ಅತ್ಯಂತ ಹಳೆಯ ವೇದ ಋಗ್ವೇದ ಆಗಿದೆ. ಮುಂದಿನ ಪ್ರಶ್ನೆ, ಕೋಲ್ಹಾಪುರದಲ್ಲಿ ಗಣೇಶನ ವಿಗ್ರಹವನ್ನು ಏನೆಂದು ಕರೆಯುತ್ತಾರೆ? Option A Chinmaya Ganadhesha, option B Mahadev Ganadhesha, option C Tiruvalluvar Ganesha, option D Ganapati Mahadeva. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಚಿನ್ಮಯ ಗಣಾಧೀಶ. ಕೋಲ್ಹಾಪುರದಲ್ಲಿ ಗಣೇಶನ ವಿಗ್ರಹವನ್ನು ಚಿನ್ಮಯ ಗಣಾಧೀಶ ಎಂದು ಕರೆಯಲಾಗುತ್ತದೆ. ಮುಂದಿನ ಪ್ರಶ್ನೆ, ಗಣೇಶನಿಗೆ ಪ್ರಿಯವಾದ ಹೂವು ಯಾವುದು? ಆಪ್ಷನ್ ಎ ಕೆಂಪು ದಾಸವಾಳ, ಆಪ್ಷನ್ ಬಿ ಶಂಖಪುಷ್ಪ, ಆಪ್ಷನ್ ಸಿ ಗುಲಾಬಿ, ಆಪ್ಷನ್ ಡಿ ಮಲ್ಲಿಗೆ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಕೆಂಪು ದಾಸವಾಳ. ಗಣೇಶನಿಗೆ ಪ್ರಿಯವಾದ ಹೂವು ಕೆಂಪು ದಾಸವಾಳ ಆಗಿದೆ. ಮುಂದಿನ ಪ್ರಶ್ನೆ, ಗಣೇಶನು ಯಾವ ಪ್ರಾಣಿಯ ತಲೆಯನ್ನು ಹಚ್ಚಿಕೊಂಡು ಗಜಾನನ ಎಂದು ಕರೆಯಲ್ಪಡುತ್ತಾನೆ? ಆಪ್ಷನ್ ಎ ಸಿಂಹ, ಆಪ್ಷನ್ ಬಿ ಹಸು, ಆಪ್ಷನ್ ಸಿ ಆನೆ, ಆಪ್ಷನ್ ಡಿ ಮಂಗ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಆನೆ. ಗಣೇಶನು ಆನೆಯ ತಲೆಯನ್ನು ಹಚ್ಚಿಕೊಂಡು ಗಜಾನನ ಎಂದು ಕರೆಯಲ್ಪಡುತ್ತಾನೆ. ಮುಂದಿನ ಪ್ರಶ್ನೆ, ಮುರಿದ ಹಲ್ಲುಗಳ ಕಾರಣ ಗಣೇಶನ ಹೆಸರೇನು? Option A Gajadanta, option B Ekadanta, option C Ananta, option D Danteshwara. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಏಕದಂತ. ಮುರಿದ ಹಲ್ಲುಗಳ ಕಾರಣ ಗಣೇಶನ ಹೆಸರು ಏಕದಂತ ಆಗಿದೆ. ಮುಂದಿನ ಪ್ರಶ್ನೆ, ಗಣಪತಿಯ ದಂತವನ್ನು ಮುರಿದವರು ಯಾರು? Option A Jalandhar, option B Shiva, option C Parashurama, option D Surya. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಪರಶುರಾಮ. ಗಣಪತಿಯ ದಂತವನ್ನು ಮುರಿದವರು ಪರಶುರಾಮ ಆಗಿದ್ದಾರೆ. ಮುಂದಿನ ಪ್ರಶ್ನೆ, ಗಣಪತಿಯ ದೊಡ್ಡ ಕಿವಿಗಳು ಏನನ್ನು ಸೂಚಿಸುತ್ತವೆ? ಆಪ್ಷನ್ ಎ ಎಚ್ಚರವಾಗಿರಿ, ಆಪ್ಷನ್ ಬಿ ಬುದ್ಧಿವಂತರಾಗಿರಿ, ಆಪ್ಷನ್ ಸಿ ಹೆಚ್ಚು ಆಲಿಸು ಕಡಿಮೆ ಮಾತನಾಡಿ, ಆಪ್ಷನ್ ಡಿ ಒಳ್ಳೆಯ ಗುಣಗಳನ್ನು ಕಲಿಯಿರಿ.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ, ಹೆಚ್ಚು ಆಲಿಸು, ಕಡಿಮೆ ಮಾತನಾಡಿ. ಗಣಪತಿಯ ದೊಡ್ಡ ಕಿವಿಗಳು ಹೆಚ್ಚು ಆಲಿಸು, ಕಡಿಮೆ ಮಾತನಾಡಿ ಎಂದು ಸೂಚಿಸುತ್ತವೆ. ಮುಂದಿನ ಪ್ರಶ್ನೆ, ಗಣೇಶನಿಗೆ ಇಷ್ಟವಾದ ಹಣ್ಣು ಯಾವುದು? ಆಪ್ಷನ್ ಎ ಸೇಬು, ಆಪ್ಷನ್ ಬಿ ಸೀತಾಫಲ, ಆಪ್ಷನ್ ಸಿ ಕಿತ್ತಳೆ, ಆಪ್ಷನ್ ಡಿ ಬಾಳೆಹಣ್ಣು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಬಾಳೆಹಣ್ಣು. ಗಣೇಶನಿಗೆ ಇಷ್ಟವಾದ ಹಣ್ಣು ಬಾಳೆಹಣ್ಣು ಆಗಿದೆ. ಮುಂದಿನ ಪ್ರಶ್ನೆ, ಗಣೇಶ ಚತುರ್ಥಿಯನ್ನು ಯಾವ ಹಿಂದೂ ಮಾಸದಲ್ಲಿ ಆಚರಿಸಲಾಗುತ್ತದೆ? Option A Bhadrapada, option B Shravana, option C Phalguni, option D Chaitra. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಭಾದ್ರಪದ. ಗಣೇಶ ಚತುರ್ಥಿಯನ್ನು ಭಾದ್ರಪದ ಹಿಂದೂ ಮಾಸದಲ್ಲಿ ಆಚರಿಸಲಾಗುತ್ತದೆ. ಮುಂದಿನ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ಗಣೇಶನ ಇನ್ನೊಂದು ಹೆಸರಲ್ಲ? Option A Ekadanta, option B Neelakantha, option C Ganapati, option D Vinayaka. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ನೀಲಕಂಠ. ನೀಲಕಂಠ ಎಂಬುದು ಗಣೇಶನ ಇನ್ನೊಂದು ಹೆಸರಲ್ಲ, ಇದು ಶಿವನ ಹೆಸರು. ಮುಂದಿನ ಪ್ರಶ್ನೆ, ಗಣೇಶನ ಮಕ್ಕಳ ಹೆಸರೇನು? ಆಪ್ಷನ್ ಎ ಶುಭ ಲಾಭ, ಆಪ್ಷನ್ ಬಿ ಲವ ಕುಶ, ಆಪ್ಷನ್ ಸಿ ನಂದಿ ದೇವದತ್ತ, ಆಪ್ಷನ್ ಡಿ ಹರಿಹರ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಶುಭ ಲಾಭ. ಗಣೇಶನ ಮಕ್ಕಳ ಹೆಸರು ಶುಭ ಲಾಭ ಆಗಿದೆ. ಮುಂದಿನ ಪ್ರಶ್ನೆ, ಗಣಪತಿಯ ವಾಹನ ಯಾವುದು? ಆಪ್ಷನ್ ಎ ಇಲಿ, ಆಪ್ಷನ್ ಬಿ ನವಿಲು, ಆಪ್ಷನ್ ಸಿ ಆಮೆ, ಆಪ್ಷನ್ ಡಿ ನಂದಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಇಲಿ. ಗಣಪತಿಯ ವಾಹನದ ಹೆಸರು ಇಲಿ ಆಗಿದೆ. ಮುಂದಿನ ಪ್ರಶ್ನೆ, ಗಣೇಶ ಚತುರ್ಥಿಯ ಹಿಂದಿನ ದಿನ ಯಾವ ಹಬ್ಬವನ್ನು ಆಚರಿಸಲಾಗುತ್ತದೆ? ಆಪ್ಷನ್ ಎ ಗೌರಿ ಹಬ್ಬ, ಆಪ್ಷನ್ ಬಿ ದೀಪಾವಳಿ ಹಬ್ಬ, ಆಪ್ಷನ್ ಸಿ ದಸರಾ ಹಬ್ಬ, ಆಪ್ಷನ್ ಡಿ ಯುಗಾದಿ ಹಬ್ಬ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಗೌರಿ ಹಬ್ಬ. ಗಣೇಶ ಚತುರ್ಥಿಯ ಹಿಂದಿನ ದಿನ ಗೌರಿ ಹಬ್ಬವನ್ನು ಆಚರಿಸಲಾಗುತ್ತದೆ.